ಮಹಾತ್ಮರು ಶರಣರು ಯಾವಾದೇ ಒಂದು ವಿಷಯನ್ನ ಹೇಳಬೇಕಾದ್ರ ಒಂದು ನೇಮ.
ಹಾ ಹಾ ನೇಮ ಮಹಾರಾಜರ, ನೇಮ ನಮ್ಮ ನಿಮ್ಗೆ ಅಟ್ಟೆ ಮಾಡ್ಯಾರು, ಏನೆಲ್ಲ ಪ್ರಾಣಿ ಪಕ್ಷಿಗಳಿಗೆ ಇವಕ್ಕೂ ಮಾಡ್ಯಾರು.
ಇವ ಹೆಂಗ ನೋಡ್ರಿ,
ಯಾಕೆ ನನಗನಗೆ ಟೀಕೆ ಇದ್ದ
ಇವ ಹೆಂಗನ್ ಹೇಳಿ, ಮೋಟ್ರ್ ಸೈಕಲ್ ಮ್ಯಾಗ ಇಬ್ರು ಹೋಗುದು ನಿಯಮ ಅದ್ರಿ. ಯಾಕ್ರಿ?
ಹೌದು.
ಒಮ್ಮೆ ಮೂರು ಮಂದಿ ಹೊಂಟಿರತ್ತ.
ಹಾ ಹಾ, ಈಗೂ ಹೋತಾರ ಬಿಡ್ರಿ ಯಾವಾಗರಿ.
ಒಂದು ಈಗಿಂದ ಹೇಳ್ತೀನ, ಹೊಂಟಾರ ಮೂರು ಮಂದಿ, ಪೊಲೀಸ್ ಹಾಕಿ ಕೈ ಮಾಡ್ದತ್ತ.
ಹಾ ಹಾ ಹಾ, ಹೇಳ್ರಿ. ಹೌದು. ಹಾ ಹಾ,
ಅವ ಏನ್ ಅನ್ಬೇಕತ್ತ, ನಮಗೆ ಕುಂಡ್ರಲಾಕ ಜಾಗಿಲ್ಲ, ಇವ ಕೈ ಮಾಡ್ತಾನಂದತ್ತ. ಅವ
ಹೌದು ಹೌದು. ನಾಲ್ಕು ಮಂದಿ ಹ್ಯಾಂಗೆ ಕುಂಡ್ರುದು?
ನಾಲ್ಕು ಮಂದಿ ಹೆಂಗ್ ಕುಂಡಿರ್ತಾರತ್ತ ಅವನಿಗೆ ಕೇಳಿದ್ರತ್ತ.
ಹೌದು.
ಹಾ ನೋಡಪ್ಪ, ನೇಮ್ ಅಂದ್ರೆ ಏನು?
ಏನದ ಹೇಳ್ಯಾನಲ್ರಿ.
ನಮ್ಮ ಮಾಸ್ತರ್ ಹೇಳ್ತಾನ, ನೇಮ ಮನುಷ್ಯರಿಗಟ್ಟೆ ಮಾಡ್ಯಾರ ಮಾಸ್ತರ,
ಹಾ ಹಾ, ಮನುಷ್ಯರಿಗೆ ಅಟ್ಟಿ ಅದ.
ಏನೋ ಮನುಷ್ಯರಿಗೆ ಅಟ್ಟೆ ನಿಯಮ ಅದ.
ಪಶು ಪಕ್ಷಿಗೆ ನೇಮ ಇಲ್ಲ.
ಹಾ ಹಾ ಹಾ,
ಇದು ನಿಮ್ಮ ತಲೆಯಾಗಿ ಇಟ್ಕೋಬೇಕು ಮೊದಲು.
ಹೌದು, ಮನುಷ್ಯರಿಗೆ
ನೇಮ ಯಾರಿಗೆ ಮಾಡ್ಯಾರ? ಮನುಷ್ಯ ಜನ್ಮಕ್ಕೆ ಮಾತ್ರ ನೇಮ ಅದ
ಅದ.
ನಿಯಮದಿಂದಲೇ ನಡಿಬೇಕು ಈ ಮನುಷ್ಯ.
ಅಂಥೇಳಿ ನಿಯಮ ಅದ.
ಹೌದು,
ಪ್ರಾಣಿ ಪಕ್ಷಿಗಳಿಗೆ ನಿಯಮ ಇಲ್ಲ. ಯಾಕಿಲ್ಲ?
ಯಾಕಿಲ್ರಿ?
ಯಾರು ಬೇಕಾದ್ ಮಾಡ್ತಾವು.
ಹಾದಿ ಕೂಡಿ ಅವು ಬೈಲು ಕಡೆ ಮಾಡ್ಕೋತ ಹೋಗ್ತಾವ ದನಗಳು, ಯಾಕ್ರಿ?
ಹೌದಲ್ಲ? ಹೌದಲ್ಲ?
ಮತ್ತ ಉಚ್ಚಿ ಹೊಯ್ಕೋತ ಹೋಗ್ತಾವ, ಹೌದಿಲ್ಲ? ದನ ತಿನ್ನು ಮೇವನಾಗ ಉಚ್ಚಿ ಹೋಯ್ತಾವ. ಮತ್ತು ಮನುಷ್ಯ
ಏ ಮನುಷ್ಯ ಹಂಗ ಮಾಡಿದ್ರೆ ಮನುಷ್ಯನ ಕೇಳಿರಿ ಅನ್ ಕತಿ.
ನಾವು ಅಚ್ಚಿಗಾಡಿ ಮ್ಯಾಳ್ದವ್ರಿಗೆ ಕೇಳ್ದ,
ಇವನಿಗೆ ಪದ್ಧ ಸಿರಿ ಆ ಕಡೆ ಮರಿ ಒಂದು ಕೋಲಿನೇ ಕಟ್ಟ್ಯಾರ ಅದ್ರ ಸಂಬಂಧ.
ಯಾಕ್ರಿ? ಆ ದನ ಮಾಡ್ದಂಗ ನೀ ಮಾಡಿದ್ರೆ ಹಾದಿ ಮ್ಯಾಗ ಕೂತ್ರ ನಡೀತದ ತಮ್ಮ?
ಇಲ್ಲ ಇಲ್ಲ, ಇದಕ್ಕೆ ನಿಯಮ ಅದ ಮನುಷ್ಯ ಜನ್ಮ
ಹೇ
ನೇಮದು ಹುಟ್ಟುದ ಗಜಿನ ನಿನಗೆ ನೇಮದ.
ಅದ.
ತಾಯಿ ಗರ್ಭದಿಂದ ಹೊರಗೆ ಬಂದು ನಿನಗೆ 5 ದಿನಕ್ಕೆ ನೇಮದ,
ಚಾಲು ಆಯ್ತು ನೋಡ್ರಿ ನಿಯಮದ ಪ್ರಕಾರ ನೀ ಬರ್ಕೋ ನಿನ್ನ ನಾಮ ಇಡಬೇಕಾದ್ರು
13 ದಿನಕ್ಕೆ ನಿನಗೆ ನೇಮದ, ನೇಮದ, ಹೌದಿಲ್ರಿ? ಯಾವಾಗ ಇಡ್ಲಕ್ಕ ಬರುದಿಲ್ಲ.
13 ದಿವಸಕ್ಕೆ ಇಡಬೇಕು.
ನಿನ್ನ 20-22 ವರ್ಷಕ್ಕೆ ನಿನ್ನ ಮದುವೆ ಮಾಡು ನೇಮದ.
ಅದಲ್ಲ
ಸತ್ತ ಬಳಕ ನಿನ್ನ ಕಟ್ಟಿಗ್ಯಾಗ ಇಲ್ಲಕ್ಕೆ ಮಣ್ಣಾಗ ಹಾಕು ನೇಮದ.
ದಿನ ಒಂದು ನಿಯಮ ಅದ ಮಹಾರಾಜ್ರ.
ಸೋಮ ದನ ತಿನ್ಲಿ ಅಂತ ಹೇಳಿದ್ರೆ ಎಲ್ಲಾರು ಕಡ್ರದಾಗ ಹೋಗ್ತಾನ.
ಪಟಕ್ನೆ ಮಣ್ಣಿಗೆ ಒಯ್ಬೇಡ್ರಿ ನೀವು ಕಟ್ಟಿಗೆಗೆ.
ಹಾ,
ಮದುವೆ ಆಗೋಕ್ಕಿಂತ ಮದುವೆ ಆದ ಬಳಿಕ ಇನ್ನೊಂದು ನಿಯಮ ಅದ್ರಿ ಗೌಡ್ರ.
ಏನದ ರೀ
ಮದುವೆ ಆದ ಬಳಿಕ ಮಕ್ಕಳು ಹಡಿಬೇಕು ಅನ್ನೋದೊಂದು ನಿಯಮ ಅದ.
ನೇಮ ಅದ?
ಹೌದಲ್ರಿ?
ಹೌದು ಹೌದು.
ನಾನು ಮಕ್ಕಳು ಹಡಿದೆ ಮದುವೆ ಆಗುದ.
ಏ ಹಂಗಾದ್ರೆ ಹೊಳಿ ಗೂಡಿಸ್ತಾರ, ಹೊಳಿನೇ ಆ ಕಡೆ
ಹಾ, ನಿಯಮ ಅದ, ಪ್ರತಿಯೊಂದಕ್ಕೆ ನಿಯಮ ಅದ.
ನೇಮದ.
ಹಾ ರೀ, ನಮ್ಮದೇ ಅಲ್ಲೇ ತನಕ ತನ ಇದೇ ಠೀಕ್ ಕಾಣಿಸ್ಯದ.
ಇಲ್ಲ, ನಿಯಮ ಅದ ಹಿಂಗ.
ಹೌದು ಹೌದು, ಪ್ರತಿಯೊಂದಕ್ಕೆ ನಿಯಮ ಅದ.
ಮನುಷ್ಯ ಪ್ರತಿಯೊಂದಕ್ಕ.
ಹೌದು.
ಈಗ ನಮ್ಮ ಗೌಡ್ರಿಗೆ ನಿಯಮ ಅದ.
ಹಾ, ನಮ್ದು ಒಂದು ನಿಯಮ ಅದ.
ಏನದ ನಿಮ್ಮ ನಿಯಮ?
ನಮ್ಮ ನಿಯಮ ಬೇರೆ ಹೇಳ್ರಿ, ಇಲ್ಲಿ ಹೇಳಂಗಿಲ್ಲ ನಾವು.
ಅಲ್ಲೇ ಮನೆಗೆ ಹೇಳ್ತೀರಿ ನೀವು.
ಮನೆಗೆ ಆ ಕಡೆ ನಮ್ಮ.
ಹೌದು. ಸತ್ಯಸಂಗ ಶಿವಸ್ಥಾನ ಸೇವಾ ಇಲ್ಲಿ ಮಾಡ್ಲಕ್ ಬಂದಿದ್ದೇವಪ್ಪ ಅಂತಂದ್ರ, ಹೌದಿಲ್ರಿ?
ಹೌದು. ಹೌದು.
ಇಲ್ಲಿ ಹಚ್ಚಾರ, ಈ ಔಜ್ ಗ್ರಾಮದೊಳಗೆ ಹಚ್ಚಾರ.
ಹೌದು.
ಸಂಕ್ರಾಂತಿ ದಿವಸ ಮುತ್ತ ಪೊಡಿಯನ್ನ ಜಾತ್ರೆ ಮಾಡೋಣ ಅನ್ನೋದು ಒಂದು ನಿಯಮ ಅದ. ಇದು ಬಹಳ ದಿನದ ಹಿಡಿದು ನಿಯಮ ಹಾಕೋತ ಬಂದಾರ.
ಹೌದು ಹೌದು.
ಆ ನಿಯಮದ ತೇಳಿ ಆ ಜಾತ್ರೆ ನಿಯಮದೊಳಗೆ ಇವೆರಡು ನಾಮ ಸ್ಮರಣೆ ಕೂಡಿಸ್ಯಾರ. ಮೊದಲ ನಿಯಮ, ಹೌದಿಲ್ರಿ?
ಹೌದು. ಹೌದು.
ನಾನು ತಪ್ಪು ಗಿಪ್ಪು ನಡೆದಾದ್ರಿ ಮಹಾರಾಜ್ರ?
ಇಲ್ಲ,
ಏ
ಹ್ಞೂ, ಇಲ್ಲ, ನಾವು ನಿಮ್ಗೆ ಸುಮ್ಮ.
ನಿಂದು ಬಹಳ ಬರೇ ಬರೇ ನಡೆದ.
ನಮ್ಮ ಗೌಟಿ ಒಳಗಿವು.
ಹಾಂ ಹಾಂ
ಹ್ಞೂ, ಪಿವಾರ ಅಲ್ಲ. ಜೈ.
ಪರಮ ಪೂಜ್ಯರಾದಂಥ ನಮ್ಮ ಮದಗೋಣ ಮುತ್ಯನ ಪ್ರಿಯ ಶಿಷ್ಯರಾದಂಥ ಈ ಮಠದ ಉತ್ತರಾಧಿಕಾರಿಗಳಾದಂಥ ರೇವಣ ಸಿದ್ಧ ಮುತ್ಯವರಿಗೆ ಯಾವ ನನ್ನ ಕಲಿಯೋಗದ ಅಮೋಘಸಿದ್ಧ ಅಂತೇಳಿ ಹೆಸರು ಪಡೆದಂಥ ನನ್ನ ಸೋಮಲಿಂಗ ಮುತ್ಯವರು ಶಿರವಾಳ ಅವರ ಹಸ್ತದಿಂದ ಅವರಿಗೆ ಸನ್ಮಾನ ಕಾರ್ಯಕ್ರಮ ನಡೀತದೆ. ತಾವೆಲ್ಲರೂ ಪ್ರೇಮ ಭಕ್ತಿಯಿಂದ ಅದು ಸ್ವೀಕರಿಸಬೇಕಾಗಿ ವಿನಂತಿ.
ಕೊಡ್ರ ಇನ್ನೆಲ್ಲ ಎಲ್ಲಿ ಹೋಗಿಲ್ಲ.
ಅಮೋಘ ಸಿದ್ದೇಶ್ವರ ಜೈ, ಮಹಾರಾಜ್ ಕಿ ಜೈ,
ಮಹಾರಾಜ್ ಕಿ ಜೈ,
ಜೈ,
ಮದಗೊಂಡೇಶ್ವರ ಮಹಾರಾಜ್ ಕಿ ಜೈ.
ಜೈ.
ಸಭಿಕರೆಲ್ಲ ಶಾಂತತೆ ಕಾಪಾಡಬೇಕಾಗಿ ಏನಂತೆ.
ಹೌದು.
ನಮ್ಮ ಪಾಲಿಗೆ ನೇಮ, ನಮ್ಮ ಸಹ ಕಲಾವಿದರು
ನೇಮ. ಹೌದು. ನಾಮದ ಬಲ.
ನಾಮ ಎಷ್ಟು ಹಾಳು ಮಾಡ್ಯದ ಅನ್ನೋದು ನಿಮಗೆ ಹೇಳುದು ಅದಿನ.
ಹಾ, ಅದನ್ನು ಹಾಳು ಮಾಡ್ಯದ್ರಿ.
ಹಾ, ಮತ್ತೆ
ಯಾರ್ಯಾರಿಗೆ ಏನೇನು ಮಾಡ್ಯದನ,
ನಾಮ ಸ್ಮರಣೆ ಮಾಡುವುದು, ನಾಮ ಸ್ಮರಣೆ ಯಾರ್ಯಾರಿಗೆ ಮೋಸ ಮಾಡ್ತು ಹಂಗೋ ಮೌಲಿ.
ಯಾರ್ಯಾರಿಗೆ ಏನೇನು ಮಾಡ್ತು.
ಏನು 6 ಕೋಟಿ ಆಯುಷ್ಯ ಪಡೆದಿದ್ದ ನಾಮ ನುಡದೆ ಪಡೆದಿದ್ದ ರಾವಣ.
ಏ ಮೂರು ಲೋಕದೊಳಗ ರಾವಣನಂತ ಭಕ್ತಿವಾನ ಯಾರೂ ಅಂತೇಳಿ ಶ್ರುತಿ ಅದ ಹಿಂಗ.
ಹೌದು ಹೌದು
ಯಾರು?
ಹಾಂಗ್ರಿ ಮಹಾರಾಜ್ರ,
33 ಕೋಟಿ ದೇವತರು ಕಾಲಾಗ ಪ್ಯಾಟುಣಿಗೆ ಆಗಿರು.
ಒಂದು 10 ಸಿರದ ಪಕ್ಕಿ ಒಂದು ಸಿರ ತೆಗೆದು ಗುಣ ಮಾಡಿ ಬಾರಿಸ್ದವ
ಎಂತ ನಾಮ ಸ್ಮರಣೆ ರೀ,
ಅಂತ ನಾಮ ನೋಡ್ದವ.
ಹೌದಿಲ್ರಿ?
ಗೊತ್ತದಿಲ್ರಿ ನೋಡ್ರಿ ನಿಮಗ.
ಹೌದು ಹೌದು.
ನಿಮ್ಮ ಹಣಿಬಾರ್ ಬರಿತಾಳ ನೋಡಿ ಶೆಟ್ಟಿ ಶೆಟ್ಟಿ ಅನ್ ಶೆಟ್ಟಿಕಾವ ಕಾಲು ಒತ್ತು ತಿಳತ್ತ ರಾವಣನ ಕಾಲ,
ಹಾ ಹಾ ಹಾ, ಶಟಿಕವ್ವ ಶಟಿವಿ. ಹಾ ನೋಡ್ರಿ, ಎಷ್ಟು ಎಷ್ಟು ಅಮೂಲ್ಯ ಇರ್ಬೇಕು ನೋಡ್ರಿ.
ಕಾಲು ಒತ್ತು ತಿಳತ್ರಿ. ಕಾಲು ಒತ್ತು ಒಳಗ ಒಂದು ಧಾಮಿಂಟ್ ಹಾದಳತ್ತ.
10 ಮಿನಿಟ್ ಕಾಲು ಒತ್ತದ್ ಬಿಟ್ಟು ಹೋಗ್ಯಾಳ
ಅವನಿಗೆ ಆನಂದ ನಿದ್ದೆ ಎದ್ದಿತ್ತು ನೋಡ್ದ, ಎಕಡೆ ಹೋಗ್ಯಾಳ ಶೆಟ್ಟಿಯ ನಾಟಿಗೆ ಬಂದವ.
ಬಂದಳಕಿ ಹೊಳ್ಳಿ.
ಬಂದಳು, ಎಲ್ಲಿ ಹೋಗಿದಿ ಅಂದವ.
ಹಾ ಹಾ
ಯಪ್ಪ ಒಂದು ಕೂಸಿ ಹುಟ್ಟಿತ್ರಿ ಹಣಿಬಾರ್ ಬರಿಲಕ್ಕೆ ಹೋಗಿನ್ರಿ ಅಂದಳಕ್ಕಿ.
ಹಾ,
ಒಂದು ಕೂಸು ಹುಟ್ಟಿತ್ರಿ ಹಣಿಬಾರ್ ಬರ್ಲಕ್ಕೆ ಹೋಗಿದ್, ನೀನೇ ಬರಿತೀಯ ಅಂದವ. ಹೊಯ್ದ ಅಂದಳಕ್ಕಿ.
ನಂದು ನಿಯಮ ಅದ ಬರೀದು.
ನನ್ನ ನಿಯಮ ಅದು ಬರಿದು.
ಹೌದು.
ಅವ ಏನಂದ, ನಂದು ನೀನೇ ಬರ್ದಿದ್ಯಾ ನಂದವ.
ಹಾ ಹಾ ಹಾ,
ನಂದು ನೀನೇ ಹ್ಞೂ ನಿಂದು ನಾನೇ ಬರ್ದಿದ್ದ.
ಹೌದು
ಯಾನ್ಯಾನು ಬರ್ದಿದ್ದಿ ಓದ್ ಹೇಳಂದವ.
ಹೌದು.
ಯಾನ್ಯಾನು ಬರ್ದಿದ್ದಿ ಓದ್ ಹೇಳನ. ಆಕಿ ಏನ್ ಅನ್ಬೇಕು, ಬರಿಲಕ್ಕ ಅಟ್ಟೆ ಬರ್ತದ, ಓದ್ಲಕ್ಕ ಬರಂಗಿಲ್ಲ ಅಂದಳು.
ಹಾಂ ಹೌದು ಹೌದು ಹೌದು, ಓದ್ಲಕ್ಕೆ ಬರಂಗಿಲ್ಲ.
ಅಂದ್ ಓದ್ ಯಾರು ಹೇಳ್ತಾರಂತ ಕೇಳ್ದ.
ಹಾ ಹಾ, ರಾವಣ ಕೇಳ್ತಾನ.
ರಾವಣ ಕೇಳ್ತಾನೆ ಶೆಟ್ವಿಗೆ, ಓದ್ ಯಾರು ಹೇಳ್ತಾರ?
ಹೌದು.
ಓದಿ ಬ್ರಹ್ಮದೇವ್ರು ಹೇಳ್ತಾನೆ, ನಿನ್ನ ಕೈಯಾಗ ಅವ ಉಪಾಧಿ ಆಗ್ಯಾನ ನೋಡವ,
ಹಾ, ನಿನ್ನ ಮನೆಗೆ ಉಪಾಧಿ ಕೆಲಸ ಮಾಡ್ತಾನ ಅವ, ಓದವನ.
ನಿನ್ನ ಮನ್ಯಾಗ ಉಪಾಧಿ ಕೆಲಸ ಮಾಡ್ತಾನ ನೋಡು, ಓದ್ ಹೇಳ್ತಾನ. ಕರ್ಸದನೆ ಬ್ರಹ್ಮಗ, ಬ್ರಹ್ಮಗ ಕರ್ಸದ, ಬಾರ ಬ್ರಹ್ಮ ಅಂದ.
ಹಾ ಬಾರಪ್ಪ, ಆ ಶೆಟ್ಟಿ ಏನೋ ಬರ್ದುದು ನೀವು ಓದ್ ಹೇಳ್ತಿತ್ತಲ್ಲ
ಶೆಟ್ಟಿ ಏನೋ ಬರ್ದಾಳದು ನೀವು ಓದ್ ಹೇಳ್ತೈತಲ್ಲ, ಓದ್ತೀನಿ ಖರೆ ಹೇಳಕ್ ಬರಂಗಿಲ್ಲ ನಾವು.
ಬ್ರಹ್ಮ.
ಓದ್ತೀರಿ ಖರೆ.
ಹೇಳಕ್ ಬರಂಗಿಲ್ಲಲ್ಲ, ಓದುತ್ತಾ ಹೇಳಕ್ ಹೇಳವ್ರು ಯಾರು?
ಹಾ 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 ಹಾ
ಹೇಳವ್ರು ಯಾರು ಅಂದ್ರೆ ಬ್ಯಾರೆ ಜಾಗಿಗೆ ಹೋಗ್ಬೇಕಾಗ್ತದೆ, ಯಮಪುರಿಗೆ ಒಯ್ಬೇಕಾಗ್ತದ ಅಂದಳಕಿ.
ಹಾ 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 ಹಾ. ಅಲ್ಯಾರು ನೋಡಿ ಹೇಳೋರು ಯಮಪುರಿ.
ಎಲ್ರಿ ಯಮಪುರಿಗೆ ಹೋಗ್ಬೇಕಾ? ನಡ್ರಿ ಅಂದವ, ನಡ್ರಿ ಅಂದವ, ಹೇಳ್ಬೇಕಾಗ್ಯದ ನನಗ.
ಹೌದು. ಹಾ, ಅದ್ರದ್ದು ದಂಡಿಗೆ ಹಚ್ಬೇಕಾಗ್ಯದ.
ನಡ್ರಿ ಅಂದ ಯಮಪುರಿಗೆ ಒಯ್ದ್ರು. ಯಮಪುರಿಗೆ ಹೋಗುತ್ತಾನ ಅಲ್ಲಿ ಯಾರಿದ್ರಿ?
ಯಾರ್ರಿ?
ಯಾರು?
ಭಸ್ಮಾಸುರ.
ಭಸ್ಮಾಸುರ್ಗ ಕಿರ್ಚಾರ್ದಂದು ಹಾಕಿ ಜಗತ್ತಿರಲ್ಲಿ.
ಅಲ್ಲಿ ನಿಯಮ ನೋಡ್ರಿ, ಯಾರ್ಯಾರು ಈ ಭೂಲೋಕದ ಮರ್ತ್ಯ ಮಂಡಲದೊಳಗ
ಯಾವ ನಿಯಮ ತಪ್ಪಿ ನಡೆದಿರಿ ಕಿರ್ಚಾರ್ದಾಗ ಕಬ್ಬು ಹಾಕಿ ಜಗದಾಗ ಮಾಡ್ತಿರಲ್ಲಿ.
ಅಲ್ಲಿ ಆಯಾ ಶಿಕ್ಷಕ.
ಆ ಶಿಕ್ಷೆ ನಡೆದಿತ್ತು. ಇವ ರಾವಣ ಶೆಟ್ವಿ ಹೋಗಿ ನಿಂತರು.
ಹಾ ಹಾ ಹಾ.
ಇದೇನು ಪರಿಸ್ಥಿತಿ ನಡೆದದ ಅಂತ ಕೇಳ್ದ ರಾವಣ ಭಸ್ಮಾಸುರ್ಗ.
ಭಸ್ಮಾಸುರ್ಗ
ಇದು ಎಂದು ಮುಗಿದು ಅಂತ ಕೇಳ್ದ.
ಹಿಂಗ ಹೈರಾಣ ನಡೆದದಲ್ಲೋ ಭಸ್ಮಾಸುರ. ಎಷ್ಟು ನಾಮಸ್ಮರಣೆ ಮಾಡಿ ನಾಮ ನುಡುದು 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 ಊರಿನ ಹತ್ರ ಊರಿಗೈ ಪಡೆದವ, ಹಿಂಗ್ಯಾಕೆ ಒದಗ್ಯಾದ ನಿನಗ?
ಇಂಥದ್ದು ಒದಗ್ಯಾದು, ಇದು ಯಾವಾಗ ನಿಂದ ಮುಗಿದಂದ ಅವ ಏನಂದ?
ಅವಾಗ ಅಂದತ್ ಭಸ್ಮಾಸುರ.
ಅವಾಗ ಅಂದತ್ತವ, ನಂದು ಮುಗಿಬೇಕಾದ್ರ ರಾವಣನವ ನವ ಬಂದಕ್ರ ನಂದು ಮುಗಿತದ.
ಮುಗೀತದ.
ಹಾ, ಅವನು ನಿಯಮ ತಪ್ಪಿ ನಡೆದವನು ಏನ.
ಅವನು ನಿಯಮ ತಪ್ಪಿ ನಡೆದವ, ರಾವಣ ಒಬ್ಬ ಬಂದ ನಾ ಇಲ್ಲಿದ್ ಹೋಗ್ತೀನಿ ಅಂದತ್ತ, ಬರಬರಿ ಓದಿ ಹೇಳಿದ್ರಿ ಅಂದತ್ತವ.
ಹೌದು ಹೌದು ಹೌದು
ಯಪ್ಪಾ, ಈ ವಿಷಯಗಳನ್ನು ಹೆಂಗೆ ಬಿಡಿಸ್ಬೇಕನ್ನೋದು ಮೊದಲ ಮನುಷ್ಯನಲ್ಲಿ ಜ್ಞಾನ ಬೇಕು.
ಹೌದು.
ಹಂಗ ಜಗತ್ತದೊಳಗ ನೇಮ ತಪ್ಪಬಾರದು.
ನೇಮ
ನೇಮದ ಪ್ರತಿಯೊಂದಕ್ಕೆ ನೇಮದ.
ಏ ಅದ ಅಲ್ರಿ.
ರಾವಣನ ನೇಮ ತಪ್ಪಿತು, ಭಸ್ಮಾಸುರನ ನೇಮ ತಪ್ಪಿತು.
ಹೌದಲ್ಲ.
ಅವ್ರ ಎಂತಿಂಥ ಪರಿಸ್ಥಿತಿ ಐತೆ ಅನ್ನೋದು ತಮಗೂ ಏನು ಫಲ ಅದ.
ಎಷ್ಟು ನಾಮ ನುಡಿದ್ರೆ ಏನು ಫಲ ಅದ?
ರಾಮದೇವರ ಒಂದೇ ಒಂದು ಸೀತಾನ ಬಿಟ್ಟ,
ಒಂದೇ ಸೀತ ಬಿಡ್ಬೇಕಲ್ಲ, ಅಲ್ಲಿ ಎರಡು ಸೀತ.
ಮತ್ತು ಒಬ್ಬಾಕಿಗೆ ಬಿಟ್ಟಲ್ಲ. ಯಾಕ? ಒಂದು ಅಗಸನ ಮಾತು ಕೇಳಿ ಬಿಟ್ಟ.
ಹೌದು, ತಾ ಬಿಟ್ಟಿಲ್ಲ, ಲಕ್ಷ್ಮಣ ಹೇಳ್ದ.
ಬಿಟ್ಟಿಲ್ರಿ. ಲಕ್ಷ್ಮಣ ಗಂಧ ಈಕಿಗೆ ಒಯ್ದು ಅರಣ್ಯದೊಳಗೆ ಬಿಟ್ಟವ, ಯಾನು ನೀರಿರಬಾರ್ದು ನೆಳ್ಳಿರಬಾರ್ದು, ಅಲ್ಲಿ ಒಯ್ದು ಬಿಟ್ಟವ ಈಕಿ.
ಹಾ ಹಾ ಹಾ.
ಅವಾಗ
ಮಹಾರಾಜರ, ಅರಣ್ಯದೊಳಗೆ ಬಿಟ್ಟು ಬಾ ಅಂದ್ರೆ ಠೀಕದ. ಅರಣ್ಯದೊಳಗೆ ನೀರ ನೆಳ ಎರಡು ಇರ್ತಾವ.
ಮತ್ತ ಅವ್ ಸಿಗಬಾರ್ದು ಅಂತ ಬರ್ಲಿ ಗಿಡ ಇದ್ದು
ಹಾ ಹಾ, ಹಿಂಗಂದ್ರಿ.
ಅಂದಾನವ ನಿಯಮದದು, ಹೌದಿಲ್ಲ? ನಿಂದು ಇದು ಅದ.
ಹೌದು.
ಹಾದಿವ ಲಕ್ಷ್ಮಣ ತಗೊಂಡು
ಘೋರಾರಣ್ಯದೊಳಗ
ಘೋರ ಅರಣ್ಯದೊಳಗೆ ಒಯ್ದ, ಸೀತಾನ ಒಯ್ದು ಬಿಟ್ಟ.
ರಥದಾಗಿಂದ ಇಳಿಸ್ದ,
ಇಳಿಸದ, ಇಳಿಸಿ ಬಿಟ್ಟ.
ರಥ ತಿರುವುದ.
ರಥ ಹೊಳ್ಳಸಿ ತರುವಿ ತಳಗಿಳಿದು ತನ್ನ ವೈನಿಗೆ ಅತಿಗಿಗೆ ನಮಸ್ಕಾರ ಮಾಡ್ಲಕ್ಕೆ ಇಳ್ದ.
ಹಾ ಹಾ ಹಾ.
ನಮಸ್ಕಾರ ಮಾಡಿ ಎದ್ದು ನಿತ್ತ. ಸೀತಾದೇವಿ ಅವನ ತಲೆ ಮೇಲೆ ಕೈ ಇಟ್ಟಳು, ಮೈದನ ಲಕ್ಷ್ಮಣನ ತಲೆ ಮ್ಯಾಗ.
ಹೌದು.
ಏನ್ ಹೇಳ್ತಾಳ?
ಏನತ್ತಾಳ?
ಮೈದನ, ಒಂದು ಮಾತು ಹೇಳ್ತ ನಿನಗ, ನನ್ನ ಮಾತೊಂದು ಕೇಳು, ಈ ಮಾತು ಒಯ್ದು ನೀನು ಅಣ್ಣಗೆ ಹೇಳ ಅಂದೊಳಗೆ.
ಹಾ ಹಾ, ಕೇಳು. ಹಾ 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 ಹಾ.
ಯಾನ್ ಹೇಳಿ ಹೇಳ್ರಿ.
ನಿಮ್ಮ ಅಣ್ಣ ನನಗೇನೋ ತಿಳಿದು ಬಿಟ್ಟಾನ ಬಿಡ್ಲಿ.
ಹೆಂಗ ಹೆಂಗ?
ನಿಮ್ಮ ಅಣ್ಣ ನನಗೆ ಏನೋ ತಿಳಿದು ಬಿಟ್ಟಾನ ಬಿಡ್ಲಿ, ನನಗೆ ಬಿಟ್ಟಂಗ ಅವನು ನೇಮ ಬಿಡಬೇಡ ಅಂತ ಹೇಳಿ ನಿನ್ನ ಅಣ್ಣಗೆ ಹೇಳು.
ಹಾ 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 ಬೀಳ್ಲಿ ಬೇಡನೂ ಇಲ್ಲ.
ನಿನ್ನ ಅಣ್ಣಗೆ ಹೇಳು, ಅಯೋಧ್ಯಕ್ಕೆ ಹೋಗಿ ಹೇಳು,
ಅಯೋಧ್ಯಕ್ಕೆ ಹೋಗಿ ಹೇಳಿ ಮಾತಾ. ನನಗೇನು ತಿಳಿದು ಬಿಟ್ಟಾನ ಬಿಡ್ಲಿ, ಖರೆ ನನಗೆ ಬಿಟ್ಟಂಗ.
ಬಿಡ್ಲಿ, ನನಗೆ ಬಿಟ್ಟಂಗ ಅವನ ನೇಮ ಬಿಡಬೇಡ ಅಂತ ಹೇಳು.
ಹೌದು ಹೌದು
ಜಗತ್ತದೊಳಗೆ ಏನು ಬೇಕು? ಒಂದು ನೇಮ ಬೇಕು.
ಹೌದು.
ನಿಮಗೆ ಮುಖ್ಯ ಮುಖ್ಯ ಮಾತು ಹೇಳ್ತೆಯಿಂದ ದೊಡ್ಡ ಕತಿ ಅದು ಒತ್ತಾಡದಿಂದ ಹೇಳಲ್ಲ, ಸಂದರ್ಭ ಹೆಂಗೆ ಬರ್ತದೆ ಹಂಗೆ ಹೇಳ್ತೀನಿ ನಿಮ್ಗೆ.
ಹೇ ಹೇಳ್ರಲ್ಲ.
ರಾಮ ರಾವಣನ ಯುದ್ಧ ನಡೀತು.
ಹೌದಲ್ಲ.
ಯುದ್ಧದೊಳಗೆ ರಾಮ ರಾವಣಗೆ ಹೊಡೆದ, ನೆಲಕ್ಕೆ ಬಿದ್ದಿರಿ ಎಲ್ಲಾರು,
ಹೊಡೆದ. ಲಂಕಾದ ಕುಬೇರನ ಲಂಕಾ ಪಟ್ಟಣದೊಳಗೆ ಬಿದ್ದಿದ್ದು ಸೆಡದು.
ಎಲ್ಲ ಹೆಣ ಬಿದ್ದು ಬಿಡ್ತು.
ಹಾ ಹಾ
ಎಲ್ಲಕ್ಕಿಂತ ರಾವಣಗೆ ಹೆಂಡ್ರಿ 8 ಮಂದಿ, 80,000 ಮಂದಿ.
80,000.
80,000 ಮಂದಿ ಒಳಗೆ ಎಲ್ಲಕ್ಕಿಂತ ದೊಡ್ಡಕ್ಕಿ ಕೈ ಯಾರು?
ಮಂಡೋದರಿ.
ಮಂಡೋದರಿ. ಮಂಡೋದರಿ ದೊಡ್ಡಕ್ಕಿ ರಾವಣಗ ತನ್ನ ಗಂಡಗ ಹೊಡೆದಾರತ್ತ ಸುದ್ದಿ ಆಗಿತ್ತು. ರಣರಂಗಕ್ಕೆ ಓಡಿ ಬಂದಳು.
ಹೌದು.
ಯಾರು?
ಮಂಡೋದರಿ.
ರಾವಣನ ಹೆಂಡತಿ ದೊಡ್ಡಕ್ಕಿ ಮಂಡೋದರಿ ಬಂದು ನೋಡ್ತಾಳ, ರಣರಂಗೆಲ್ಲ ಹೆಣ ಬಿದ್ದಿತ್ತು,
ಹೌದು. ಆ ರಾಜವಾಡ್ಯದಾಗ ಬಿದ್ದಿತ್ತು ನೋಡ್ರಿ ಇದು ಉದ್ದಕ್ಕ.
ಲಾಟ ಉದ್ದಕ್ಕೆ ಬಿದ್ದಿತ್ತು ರಾವಣ.
ಹತ್ತು ಹತ್ತು ತಲಿ ಒತ್ತಾಟಿ ಒತ್ತಾಟಿ ಒಕ್ಕೊಂಡು
ಎಲ್ಲಿ ಅಂದ, ಎಲ್ಲಿ ಹೊಡೆದಾನ, ಎಲ್ಲಿ ಬಿದ್ದದ, ಎಲ್ಲಿ ಬಿದ್ದ ಅನ್ಕೋತ ಬಂದಳು. ಇಲ್ಲಿ ಬಿದ್ದದ ನೋಡು ಅಂದ್ರು ಅವರು.
ಕಾಣಿಸೋಲ್ದು, ಇಟ್ಟು ಉದ್ದು ಬಿದ್ದದ ಮುಂದ
ಆ ರಾವಣಗೆ ಹೊಡೆದು ಒಗದಿದ ಬಿದ್ದದ. ಹೇ ಅಂದಳಕ್ಕಿ ನಕ್ಕಳು. ಯಾರು?
ಮಂಡೋದರಿ.
ಮಂಡೋದರಿ. ಏಯ್, ಇವನಿಗೆ ಬಿದ್ದವನಿಗೆ ಕೇಳಿಲ್ಲ, ಇವನಿಗೆ ಹೊಡೆದವ ಎಲ್ಲೇನ,
ಹಾ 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 ಅವನಿಗೆ ನೋಡ್ಬೇಕಾಗ್ಯದ.
ಅವನಿಗೆ ನೋಡ್ಬೇಕಾಗ್ಯದ.
ಹೌದು.
33 ಕೋಟಿ ದೇವತರು ನನ್ನ ಗಂಡನ ಕಾಲಾಗ ಪ್ಯಾಟುಣಿಗೆ ಆಗ್ಯಾರ,
ನವಗ್ರಹಗಳ ಮನೆಯೊಳಗ ಹಾಳಾಗಿ ದುಡಿಲಕತ್ತಾವು.
ಆಳಾಗಿ ದುಡಿಲಕತ್ತ. ಬ್ರಹ್ಮ ವಿಷ್ಣು ಮಹೇಶ್ವರಗಳು ಎಲ್ಲಾರು ನನ್ನ ಅಗ್ನಿದೇವ ಗಾಳಿದೇವ ಎಲ್ಲ ಕೆಲಸ ಮಾಡ,
ಅಗ್ನಿದೇವ ಉರಿ ಅಗ್ನಿಯಾಗಿ, ವಾಯುದೇವ ಗಾಳಿ ಬೀಸ್ತಾನ.
ಕಾಶಿ ಊರಿಗೆ ಕೆಲಸ ಮಾಡ. ಇಂಥವನಿಗೆ ಹೊಡ್ಯಾವ, ಎಂಥವ್ ಬಂದಾನ ಅವನಿಗೆ ನೋಡ್ಬೇಕಾಗ್ಯದ. ಅವನಿಗೆ ತೋರಿಸಿರ್ತಾರ ಯಾರು? ಮಂಡೋದರಿ.
ಹೌದು ಹೌದು ಹೌದು.
ಅವ ಇವರಿಗೆಲ್ಲ ಹೊಡೆದ ಸಮುದ್ರ ದಂಡಿಗೆ ಕೂತಿದ ಶ್ರೀರಾಮಚಂದ್ರ ಆ ಗಂಗಾದೇವಿಗೆ ಹಿಂಗ ಕುತ್ತಿದಾಕಿನ ಕಡೆ ಮೊತ್ತಿ ಮಾಡಿ ಹಿಂದಿಂದ ಬಂದಳು.
ಅಲ್ಲಿ ಕೂತಾರ ನೋಡತ್ ಹೇಳಿ ಮಂದಿ ತೋರಿಸ್ತಾರ ಪ್ರಜೆಗಳು.
ತೋರಿಸರು ಅಲ್ಲಿ ಕುತ್ತ ನೋಡಿ ನಿನ್ನ ಗಂಡಗೆ ಹೊಡೆದವ ಅಂತ ಕದ್ರಿ ಹಿಂದಿಂದ ಬಂದಳು. ಯಾರು?
ಮಂಡೋದರಿ.
ಮಂಡೋದರಿ. ಬಂದ ಕೂಡಲೇ ಸೂರ್ಯಾಸ್ತ ಆಗು ಕಾಲು ಬಂದಿತ್ತು. ತೆಳ್ಯಾಕ ಮುಖ ಮಾಡಿ ಕುತ್ತಿದ ಶ್ರೀರಾಮಚಂದ್ರ ಆಕಿನ ನೆಳ್ಳ ಅವನು ಮಗ್ಗಲಕ್ಕೆ ಬತ್ತು,
ಹಾ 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 ಆಕಿ ಬರೋಕ್ಕಿಂತ ಮೊದಲು ನೆಳ್ಳೆ ಮುಂದ.
ನೆಳ್ಳೆ ಬತ್ತು.
ಹಾ ಮಂಡೋದರಿ ನೆಳ್ಳ.
ಯಾರು? ಮಂಡೋದರಿ ನೆಳ್ಳ ಸೂರ್ಯಾಸ್ತ ಆಗು ಕಾಲಕ್ಕೆ ಇವನ ಕಡೆ ಬತ್ತು. ಯಾರ ಕಡೆ? ರಾಮನ ಕಡೆ.
ಹಾ ಹಾ ಹಾ
ಅವ ಕುತ್ತಾನ, ಮಗ್ಗಲಕ್ಕೆ ನೆಳ್ಳು ಉದ್ದಕ್ಕೆ ಬಿದ್ದಿತ್ತು.
ಅವನ ಪಾದದ ಸನಿ.
ಆ ನೆಳ್ಳು ಪಾದದ ಸನಿ ಬರಟಿಗೆ ಚಟ್ನಿ ಎದ್ದು ನಿತ್ತವ.
ಹಾ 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 ಹಾ
ಆಕಿಗೆ ನೋಡೇ ಇಲ್ಲವ, ಬರೇ ನೆಳ್ಳಿಗೆ ನೋಡ್ಯಾನ.
ಹಾ ಬರೀ ನೆಳ್ಳಿಗೆ ನೋಡ್ಯಾನ.
ಚಟ್ನಿ ಎದ್ದು ನಿತ್ತ. ಹೊಳ್ಳಿ ನೋಡ್ತಾನ, ನೋಡಿ ಹೊಳ್ಳಿ ಹೊಂಟು ಬಿಟ್ಲಕ್ಕಿ.
ಹಾ ಹಾ ಹಾ
ಆಕಿ ಹೊಳ್ಳಿ ಹೋದಳು, ಹೊಳ್ಳದಳು.
ಹೌದು.
ಯಾಕೆ ಬಂದಿರಿ ನೀವು ಯಾರತ್ತ ಕೇಳ್ದ.
ಹಾ ಹಾ
ಯಾಕೆ ಬಂದಿರಿ ನೀ ಯಾರು ಅಂತ ಕೇಳ್ದ ಶ್ರೀರಾಮಚಂದ್ರ. ಏನಿಲ್ಲ, ನನ್ನ ಗಂಡ ರಾವಣನ ಹೊಡೆದವ ಯಾರಂತ ಹೇಳಿ ನೋಡ್ಲಕ್ಕ ಬಂದಿದ,
ಹೌದು, ನನ್ನ ಗಂಡನಲ್ಲಿ ಇಲ್ಲದಂತ ಶೌರ್ಯತನ ಶಕ್ತಿ ಅಂಥದ್ದು ನಿನ್ನ ಬಲ್ಲೆ ಏನದ?
ನೋಡಲಕ್ಕ ಬಂದಿದ. ನನ್ನ ಗಂಡನಕ್ಕಿಂತ ಹೆಚ್ಚಿನ ಶಕ್ತಿ ನಿನ್ನಲ್ಲಿ ಏನದ ಅಂತ ಹೇಳಿ ನೋಡಲಕ್ಕ ಬಂದಿದ. ನೋಡ್ದ ಹೊಳ್ಳಿ ಹೊಂಟ ಅಂದಳಕ್ಕಿ.
ಹಾ ಹಾ ಹಾ
ಬರೇ ನೆಳ್ಳು ಬಿದ್ದದ, ಬರೇ ನೆಳ್ಳು ಬಿದ್ದದ, ಯಾನ ನೋಡ್ದಿವ
ಅಂಥದ್ದೇನು ನೋಡಿ ಹೊಂಟಿ, ಏನು ತಿಳಿದಿ?
ಅಂಥದ್ದೇನು ನಾ ಏನು ನಿನಗೆ ಹೇಳಿಲ್ಲ.
ನಾ ತಿಳ್ಕೊಂಡಿದ ತಿಳಿದು ಹೊಂಟಿದ ಅಂತ ಹೇಳ್ತಿ.
ಹೇಳ್ತಿ, ನಾ ನಿನ್ ಕೂಡ ನೀ ಮಾತಾಡಿಲ್ಲ ಅಂದ ಬಳಕ ಯಾನ್ ಹೇಳ್ತೀನಿ, ಹೆಂಗೆ ತಿಳ್ಕೊಂಡು ಎತ್ತಿ ಕೇಳ್ದ.
ಹೌದು.
ಅವಾಗ ಹೇಳ್ತಾಳ ಮಂಡೋಧರಿ,
ಏನತ್ತ?
ನೀ ಏಕ ಪತ್ನಿ ವರ್ತ ಇದ್ದುದು ನನಗೆ ಗೊತ್ತಾಯ್ತಂದ.
ಹಾ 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 ಹಾ
ಏನ್ರಿ,
ಏಕಪತ್ನಿ ವ್ರತ.
ಏಕ ಪತ್ನಿ ವರ್ತ ನಿನ್ನಲ್ಲಿ ನೇಮ ಅದ ಅನ್ನೋದು ನಾ ಕಂಡು ಹಿಡ್ದ.
ಹೌದು ಹೌದು.
ಯಾಕ?
ಯಾಕ?
ಬರೇ ಒಬ್ಬಕ್ಕಿ ಹೆಣ್ಮಗಳ ನೆಳ್ಳು ನಿನ್ನ ಸನಿ ಬಂದ್ರೆ ನನ್ನ ಮ್ಯಾಗ ನೆಳ್ಳು ಬಿದ್ದಿತ್ತು ಹೆಣ್ಮಗಳ ಅಂತ ಹೇಳಿ ಎದ್ದು ನಿಂತಿದಿ. ನಿನ್ನಲ್ಲಿ ಏಕ ಪತ್ನಿ ವರ್ತ ಅನ್ನೋದು ನನಗೆ ಗೊತ್ತಾಗ್ಯದ, ನನಗೆ ಗೊತ್ತಾಗ್ಯದ, ನನಗೆ ಗೊತ್ತದ. ಅದು ಪಂಥ ಆದ ಹೇಳಿ ನನ್ನ ಗಂಡ ಸತ್ತನ ಹೇಳಿ ನಾ ತಿಳ್ಕೊ.
ನನ್ನ ಗಂಡ 80,000 ಮಂದಿ ಹೆಣ್ಮಕ್ಳಿದ್ರು ಇನ್ನೊಂದ್ರ ಮ್ಯಾಲ ನೆದರಿಡ್ತದ. ಇದು ನೋಡಿ, ಇದು ಎಂಥದ್ದು,
ಇದು ಎಂಥದಂದಳಕ್ಕಿ.
ಇನ್ನ ಹೆಚ್ಚು ಮುಂದೆ
ನಾವು 80,000 80,000 ಹೆಂಡ್ರಿರ್ಲಕ್ಕಾಗಿ ಸೀತಾಗೊಬ್ಬನಿಗೆ ತಂದ ನನ್ನ ಗಂಡ, ನೀ ಬರೇ ಒಂದು ನೆಳ್ಳು ಬಂದ್ರ ಈಕಿ ತಾಯಿ ಅಂತ ಹೇಳಿ ನೆಳ್ಳಿಗೆ ನೋಡಿ ಎದ್ದು ನಿತ್ತಿ, ಅದು ನೇಮ ಹೊಡೆದದ ನನ್ನ ಗಂಡಾಗ, ಅದು ನೇಮ ಹೊಡೆದದ ನನ್ನ ಗಂಡಾಗ.
ತಾಯಿ ಅಂತ ಹೇಳಿ ಎದ್ದು ನಿಂದಿರ್ತಿ. ಹೌದು ಹೌದು.
ಹೌದ? ಅದರಂತೆ ಇದು ಯಾರಲ್ಲಿ ನೇಮ ಇತ್ತಂದ್ರೆ ಏಕಪತ್ನಿ ವರ್ತ ಶ್ರೀರಾಮಚಂದ್ರನಲ್ಲಿ ನೇಮ ಇತ್ತು.
ಶ್ರೀರಾಮಚಂದ್ರನ್
ಅದರಂತೆ ಇಲ್ಲಿ ಏನು ಹೇಳ್ತದ ಶಾಸ್ತ್ರ ಏನು ಹೇಳ್ತದಂದ್ರೆ ಮನುಷ್ಯನಲ್ಲಿ ನೇಮ ಬೇಕು.
ಬೇಕು ಬೇಕು.
ನೇಮ ಇಲ್ಲಾರ್ದೆ ಜಗತ್ತದೊಳಗೆ ಹುಲ್ಲು ಕಡ್ಡಿ ಅಳಿಗೆ ಆಡೋದು.
ಹೌದು ಹೌದು.
ಹೌದಲ್ರಿ?
ಹೌದಲ್ರಿ.
ಆ ನೇಮ ಬಿಟ್ಟು ಮಾಡ್ದಿ ಅಂದ್ರೆ ಏನಾಗ್ತದೆ? ನೀ ಅಧೋಗತಿಗೆ ಹೋಗ್ತಿ.
ಹೌದು
ಎಲ್ಲಾರು ಹೋಗ್ಯಾರ, ಒಬ್ಬರಲ್ಲ, ಎಷ್ಟೋ ಜನ ಹೋಗ್ಯಾರ.
ಹೌದು.
ಎದಕ್ರಿ? ಒಂದೇ ಒಂದು ನೇಮ ತಪ್ಪುದ್ದಕ್ಕಾಗಿ. ನಿಮಗೆ ಗೊತ್ತದೆಲ್ಲ. ಎಂತಿಂತ ಮಹಾಭಾರತದೊಳಗೆ ಕತಿ ಆಯಿತು, ರಾಮಾಯಣದಲ್ಲಿ ಕತಿ ಆಯಿತು.
ಹೌದಲ್ಲ.
ಎದಕ್ಕಾಯ್ತು? ನೇಮ ತಪ್ಪುದರಿಂದ.
ಹೌದು.
ಅದಕ್ಕ ಇಂದ ನಮ್ಮ ಪಾಲಿಗೆ ಏನದ?
ನೇಮ.
ನೇಮ. ಈಗ ನೀವೆಲ್ಲ ಕುಂಡ್ರದು ಒಂದು ಕೂತು ಕೇಳೋದು ನೇಮ ಅದ.
ಹಾ.
ನಾವ್ಯಾವ್ದು ನಿತ್ಯ ಎಲ್ಲರೂ ಓಡಾಡ್ತೇವತ್ತಂದ್ರೆ ಇಲ್ಲ, ಇದಕ್ಕೆ ನೇಮ ಅನ್ನೋದಿಲ್ಲ. ಹಂಗ ನಾಮ ಒಂದು ಮಾತು ಹೇಳಿದ್ರಿ ನೀವು, ಕೊಂತಾದೇವಿ ಮಾವನ ನಾಮಸ್ಮರಣೆ ಮಾಡಿದಳು.
ಏನ್ರಿ? ಹಾ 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 ಮಾಡಿದಳು.
ಹೌದಿಲ್ರಿ?
ನಾಮಸ್ಮರಣೆ ಮಾಡಿದಳಂತೇಳಿ ಮುಂದೆ ಮಲಕಾರಿಸಿದ್ದ ಹುಟ್ಟಿ ಬಂದ.
ಮುಂದ ಹುಟ್ಟಿ ಬಂದ.
ನಿನಗೆ ಅಲ್ಲಾಕಾಯ್ತು, ಇದು ನಿನಗೆ ಇದ್ರ ನಿನಗೆ ತಿಳಿದಿಲ್ಲ ಇದ್ರ ಮಾತಂದ.
ಏಕ ಬರೋಬರಿ ಅದಲ್ಲ ಅವ್ರು ಅಂದುದೇನು ತಪ್ಪದೇನು? ಯಾಕ ತಿಳಿದವ್ರ ತಿಳಿಸಿ ಹೇಳ್ರಿಲ್ಲ, ತಿಳಿದಿಲ್ಲ ಅಂದ್ರೆ ಏನದ್ರ ಅರ್ಥ?
ಇಲ್ಲೋ ದಿನ 4ಕ್ಕೆ ಎದ್ದು ಮಾವನ ಪಾದಿಗೆ ಬರ್ತಿಳು
ಯಾರು?
ಕೊಂತ್ಯವ್ವ.
ಇದು ನಿತ್ಯದ ನಿಯಮ, ಇದು ನಸಿಕಿನ 4 ಗಂಟೆಕ.
ನಿತ್ಯ ನೇಮಿತ್ತಿದು ಗುಡ್ಡಕ್ಕಿರ್ತಿಳಕಿ.
ಹೌದು,
ಶೀಲಿ ಸಿದ್ಧಗ ಬಗಲಾಗ ಹೊತ್ಕೊಂಡು ನಿತ್ಯ ನೇಮ ಗುಡ್ಡಕ್ಕಿರ್ತಿಳು.
ನಸಿಕಿನ ಚಾರಕರಿಗೌಡ್ರ
4
ಹೌದು.
ಯಾನ್? ಹೌದು.
ಏನಾಯ್ತು ಒಂದಿನ ನಾಲ್ಕರದ ನೇಮ ತಪ್ಪಿತು, 5ಕ್ಕೆ ಈಕಿಗೆ ಎಚ್ಚರ ಆಯ್ತು.
ಆಹಾ, ಕಾಳು ನೀತಿ ಆವರಿಸಿಕೊತ್ತು.
ಕಾಳ ನಿದ್ದೆ ಹತ್ತಿ
ಸೂರ್ಯೋದಯ ಆದ್ರ ಸಹಿತ ಎಚ್ಚರ ಆಗಲಿಲ್ಲ. ದಿನನಿತ್ಯ 4ಕ್ಕೆ 7 ನಿಯಮ ತಪ್ಪಿತು.
ನೇಮ ತಪ್ಪು, 4ಕ್ಕೆ 7 ನೇಮ ತಪ್ಪು ಹೇಳಿ ಕನಬಾಯಿ ಬಂದ ಕೇಸಿಂದ ಅದು ಫಲ ಒಯ್ದು ಬಿಟ್ರು.
ನೋಡ್ರಿ, 12 ವರ್ಷ ದುಡ್ದಾಳ
12 ವರ್ಷ ದುಡ್ದಾಳ.
ನಿತ್ಯ ಚಾರಕ ನಸಿಕಿನ ಚಾರಕ.
ಮಾವನ ಗುಡ್ಡಕ್ಕಿರ್ತಾಳ ಸಿಲಿಸಿದ್ದಾಗ ಸಣ್ಣ ಮಗನಿಗೆ ತಗೊಂಡು
ಬರೇ ಒಂದೇ ದಿನ ತಪ್ಪದ ನಿಯಮ.
ಒಂದೇ ನೇಮ ತಪ್ಪ್ಯದ, ಫಲ ಸಿಗಲಿಲ್ಲ. ಹಿಂದಿಗಾಡಿ ನಾ ಪ್ರಾಣ ಕೊಡ್ತೀನಿ ಅಂದ ಬಳಕ ಮುದುಕ 13 ದಿವಸದ ಕಂದು ನೀನು ಉಡಿ ಒಳಗೆ ಬರ್ತಾ ಅಂತೇಳಿ ಆಶೀರ್ವಾದ ಮಾಡ್ಯಾನ.
ಅಂತ ಪುಣ್ಯ ಖಾನಿ ಒಳಗೆ ಹುಟ್ಟಬೇಕಾದ್ರೆ ಕನುಬಾಯಿ ಉದರದಿಂದ ಜನಿಸ್ಬೇಕಾಯ್ತು.
ಆಯ್ತು.
ಹೌದು
ಹಂಗ ಇದು ನೀ ಏನು ಹೇಳ್ತಲ್ಲ ನೇಮ ತಪ್ಪದಕ್ಕಾಗಿ ಆಗ್ಯದ.
ಹೌದು
ನೇಮಕ್ಕೆ ತಪ್ಪನ ಬೇಡ. ಅದಕ್ಕೆ ಜಗತ್ತದೊಳಗ ನೇಮ ಅನ್ನೋದು ಒಳ್ಳೇದದ. ನೀವು ಎಲ್ಲಾರಿದ್ದೀರಿ, ಒಂದು ನೇಮ ಹಿಡ್ರಿ.
ಹೌದು. ಯಾನ್ ಹಿಡಿಬೇಕು ನಿಯಮ?
ಏನು ನೇಮ ಹಿಡಿತೀರಿ ಅದು ನಿಮಗೆ ಫಲ ಕೊಡ್ತದ.
ಯಾನು ನಿಯಮ ಹಿಡಿತೀರಿ ಅದು ಫಲ ಕೊಡ್ತದ.
ಒಂದು ಸುಮ್ಮನೆ ನಿಮಗೆಲ್ಲ ಹಿಂದಕ್ಕೊಮ್ಮೆ ಹೇಳಿನೂ ಅದೊಂದು ಉದಾಹರಣೆ ಹೇಳ್ತೇನೆ. ಒಬ್ಬ ಪುರಾಣಕ್ಕೆ ಬಂದಿರುತ್ತ, ಒಬ್ಬ ನಮ್ಮ ಶಿರ್ವಾಳ ಬಾಬಾನಂತವ್ರು ಗುರುಗಳು ಹೇಳಿದ್ರು, ಏ ಒಂದು ನೇಮ್ ಹಿಡಿಯೋ ತುಕಾರಾಮ್ ಮಹಾರಾಜರು ಬಂದಾರ, ಒಂದು ಯಾವಾದ್ರೆ ಒಂದು ನೇಮ್ ಹಿಡ್ರಿ ಅದು ನಿಮ್ಗೆ ಫಲ ಕೊಡ್ತದ.
ಹಾ, ಯಾನತ್ತ? ಹಾ ಹಾ
ಯಾವಾಗ ಹಿಡೀನ್ರಿ ಯಾವಾಗ ಹಿಡೀನ್ರಿ ಅನ್ನೋಣ. ನಮಗೆಲ್ಲ ಒಂದು ಲಿಂಗದ ಪೂಜೆ ಮಾಡು, ದಿನ ಗುಡಿಗೆ ಹೋಗಿ ಲಿಂಗದ ಪೂಜೆ ಮಾಡೋದು ಇದು ಇದು ನಂಗೆ ಜಡ ಆತು ಅಲ್ಲ ಅಂದ್ರೆ ಅವ ದಿನ ಓಂ ನಮ ಶಿವ ಅನ್ನೋ ದಿನ ಅನ್ನೋದು ಅದನ್ನು ನನಗೆ ಆಗಲ್ಲ ಅಂದ,
ಹಾ ಹಾ ಹಾ. ಏ ಎಷ್ಟು ತೋಳ ಅನ್ನೋದು
ಇದನ್ನೂ ಆಗಲ್ಲ, ಮತ್ತು ಇವನು ಆಗಲ್ಲ ಅಂತಂದ್ರೆ ನಾ ಒಂದು ಮಾತು ಹೇಳ್ತೀನಿ, ಅದುವರೆ ಮಾಡು.
ಏನು?
ದಿನ ಮುಂಜಾನೆ ದೀಪ ತೆರೆ ಹಚ್ಚುವ.
ಜಳಕ ಮಾಡ್ಯಾನ, ಜಳಕ ಮಾಡೋಕ್ಕಿಂತ ಮೊದಲ
ಏ
ಇಲ್ಲ ಕೇಳದ ನಾ ಸುಮ್ಮನೆ.
ಅರ್ಥ ಅರ್ಥ ಮಾತಾಡಬೇಡ.
ಇಲ್ಲ ನೇಮ ಅಂತಲ್ಲ ತಿರಿ ಅಂದ್ರೆ ಇವತ್ತಿ ಪಟ್ಟು ಹಚ್ಕೊಳ್ದಾದ್ರೆ ಮುಂಜಾನೆ ಹಾಸಿಗೆ ನೆಳನ ಪಡ್ಕೊಳ್ದ, ಏನು ಜಳಕಾತ್ ಮಾಡಿ ಹಚ್ಕೊಳ್ದ.
ನೇಮ ಹಿಡಿಯೋ ನೇಮದ.
ಹಾ ಹಾ
ಅವಾಗ ದಿನ ಹಚ್ಕೊಳ್ಳೋದು ಇದು ನಮಗೆ ಆಗಲ್ಲ ಅಂದವ.
ಹಾ.
ಆಗಲ್ಲ ಅಂದ ಯಾವಾದು ಮತ್ತಂದ್ರು ಗುರುಗಳು ಬಾಬಾನಂತವ್ರಂದ್ರು, ದೇವ್ರಿಗೆ ಕಾಲು ಬೀಳೋದಾಗೋದಿಲ್ಲ, ಇವತ್ತು ಹಚ್ಕೊಳ್ಳೋದಾಗೋದಿಲ್ಲ,
ಏನತ್ತ? ಓಂ ನಮ ಶಿವಾಯ ಅನ್ನೋದಾಗುದಿಲ್ಲ.
ಎಲ್ಲ ಆಗುದಿಲ್ಲ ಅಂದ್ರೆ ಇನ್ನೊಂದು ಹಗರ್ ಹೇಳ್ತೀನಿ ನನ್ನ ಬಾಬಾ.
ಏನದ ಹಗರ?
ನಮ್ಮ ಜಳೋಡ್ ಸರು ಮತ್ತು ಬಾಬಾ ವಾಟಗಟ್ಟಿ ಹಾಕಿದ್ರು, ಇವನಿಗೆ ಏನ್ ಹೇಳೋಣ ಅಂತ ಹೇಳಿ ಯಾರ್ಯಾರು ಹಚ್ಕೊಂಡುದ್ರಿ ನೋಡ್ತಿ ಅನ್ನೋದು ಕೇಳಿದ್ರಿ.
ಅದು ದಿನ ನೋಡಬೇಕು,
ಯಾವರಿ ಹಚ್ಕೊಂಡು ಬರ್ತಾನ ನೋಡು, ಅವಂದು ನೋಡುದು ಇದುವರೆ ನೇಮ್ ಹಿಡಿತಾನು, ಇದು ಹಗರದಂದವ.
ಅವನಿಗೆ ನೋಡಬೇಕು. ಹಾಂ ಹಾಂ ಹಾಂ,
ಯಾವ್ರು ಹಚ್ಕೊಂಡು ಬರ್ತಾನ ನೋಡ್ತೀನಿ, ಇದು ಇರ್ಲಿ ಅಂದವ, ನೇಮ್ ಅಂದ.
ಹೌದು ಹೌದು, ಇದೊಂದು ನಿಯಮ.
ಇದು ಅವ ಯಾಕಂದಂದ್ರೆ ಅವನ ಮನೆ ಮುಂದೆ ಕುಂಬಾರ ಗುಂಡಾಯಿನ ಮಂದಿ ಮನೆ ಇತ್ತತ್ರಿ.
ಯಾರು ಇವ ನಿಯಮ ಹಿಡಿಯೋವನ ಮನೆ ಮುಂದೆ
ನೇಮ್ ಹಿಡಿ ಅವನ ಮುಂದೆ ಕುಂಬಾರ ಗುಂಡಾಯಿನ ಮನೆ ಇತ್ತು. ಇವತ್ತು ಹಚ್ಕೊಂಡು ಕೆಸರು ತುಳಿಲಾಕ ಬರ್ತಿದ್ ಮುಂಜಾನೆ ಅನ್ನೋ.
ಹಂಗೂ ಕಾಣಿಸ್ತಾನ.
ಅವ ತಮ್ಮ ಮನೆ ಮುಂದೆ ಹೇಳಾಟಿಗೆ ಕೆಣ್ಣಾಗ ನಮ್ಮ ಪಿಚ್ ಇರ್ಲಕ್ಕ ಏನ್ ಹಾಕಿರ್ಲ ಹ್ಞೂ ಅಂತ ಎದ್ದು ಹೊರಗೆ ಬರಾಟಿಗೆ ಕೆಸರು ತುಳಿತಿರ್ತಾನ. ಅವನ ಮೋತಿ ನನಗೆ ಕಾಣಿಸ್ತದ, ಇದು ನೋಡ್ತೀನಿ, ಇದು ನೇಮ್ ಇರ್ಲಿ ಅನ್ನೋ.
ಇದು ಒಡಮುರ್ಕೋತಕ ಬರೋಲ್ದಕ್ಕ.
ನಾ ಯಾವಾಗ ಕೇಳಲ್ ಕರಿ, ಅವನದೊಂದು ಕಾಣಿಸ್ತದ, ಇದೊಂದು ನೇಮ್ ಇರ್ಲಿ.
ಹೌದು ಹೌದು.
ದಿನ ನೋಡವ ಅವನ್ನೇ ಕಾಣಿಸೋದು. ಒಂದಿನ ಏನಾಯ್ತ್ರಿ, ಆ ಕೆಸರು ತುಳಿ ಅಂತ ಕೆಸರೇ ಮಣ್ಣೆ ಆಯ್ತು.
ಹಾಂ ಹಾಂ, ಯಾರ್ದು ಕುಂಬಾರ ಗುಂಡ ಇದ್ದು
ಕುಂಬಾರದ ಗುಂಡಂದು ಆ ಮಣ್ಣು ಆಗೋಣ ಹಳ್ಳಕ್ಕೆ ಹೋದವ ಮಣ್ಣು ತರ್ಲಕ್ಕ. ಇವ ಏಳಾಟಿಗೆ ಅವ ಇದ್ದಿತ್ತಿಲ್ಲ, ನಸಿಗಿನಾಗ ಹೋಗ್ಯಾನ, ನೀವು ಏಳಾಟಿಗೆ ಇಲ್ಲ.
ನಸುಕಿನಾಗೆ ಹೋಗ್ಯಾನ.
ಇನ್ಯಾಂಗ ಮಾಡುದು ಅಪ್ಪ, ದಿನ ಒಂದು ನೇಮ್ ಹಿಡ್ದಿದ್ದು, ಇನ್ನು ನೇಮ್ ತಪ್ಪಂಗೆ ಕಾಣಿಸ್ತದ.
ಇನ್ನು ನಿಯಮ ತಪ್ಪಂಗೆ ಕಾಣಿಸ್ತದಲ್ಲ.
ಇಂದ ಅವ್ರ ಮನೆಗೆ ಹೋಗಿ ನೋಡಿ ಬರ್ಬೇಕಂದವ.
ಹಾಂ ಹಾಂ ಹಾಂ,
ಮನೆಗೆ ಹೋದ, ಓ ಕುಂಬಾರ ಗುಂಡಯ್ಯನವ್ರು ಎಲ್ಲಾರಿ ಹಳ್ಳಕ್ಕೆ ಮಣ್ಣು ತರ್ಲಕ್ಕೆ ಹೋಗ್ಯಾರಿ, ಇನ್ನು ಮನ್ಯಾಗಿಲ್ಲ, ಹಳ್ಳಕ್ಕರಿ ಹೋಗಿ ನೋಡಿ ಬರ್ಬೇಕಂತೇಳಿ ಹಳ್ಳಕ್ಕೆ ಹೋಗ್ತಾನ.
ಹೌದು. ಹಾಂ ಹಾಂ,
ಹಳ್ಳಕ್ಕೆ ಹೋಗಿ ಒಂದು ಕಂಬಳ್ಯಾಗ ಹಡ್ಡಿ ಮಣ್ಣು ಕಟ್ಟುವಳ ಗಂಟು ಹತ್ತಿ ಬಿಡ್ತಾವನಿಗೆ.
ದೊಡ್ಡ ಗಂಟ
ಒಂದು ಗಂಟು ಹತ್ತಿತು, ನನಗೆ ಪರಮಾತ್ಮ ಕೊಟ್ಟ. ಶಿರ್ವಾಳ ಬಾಬಾ ನಮ್ಮ ಜಳವಾಡಿ ಸರ್ ಹೇಳಿದ್ರು, ನನಗೆ ಕೊಟ್ಟ ಪರಮಾತ್ಮ ಅಂತ ಹೇಳಿ ಏನು ಮಾಡ್ದ,
ಗಂಟ
ಆ ಗಂಟ ಒಳಗಿಟ್ಟು ಕಟ್ತಿದ. ಇದು ಹೋಗಿ ನಿತ್ತು ನೋಡ್ರಿ.
ದೂರ ನಿಂತು
ಅವ ಏನು ಮಾಡ್ದ, ಯಾರೇ ಬಂದಿಗೆ ಯಾರಿಗಿರ ನೋಡ್ಯಾರ ಅಂತೇಳಿ ಹಿಂಗೆ ಎದ್ದು ಹಿಂಗೆ ನೋಡ್ದ, ಅವ ಬಂದೇ ನಿಂತಿದ.
ಯಾರ್ಯಾರು ನೋಡಿಗಿಡ್ಯಾರು ಯಾನತನವ.
ಹಾ ಕಾಣಿಸ್ತಂದ, ಹೊಳ್ಳಿಬಿಟ್ಟು ನಾನು ನೋಡ್ದಂದವ.
ಹಾಂ, ನಾ ನೋಡ್ದ
ಅವ ಅಂದ, ಈ ಗಂಟೆ ನೋಡ್ದ ಅನ್ನೋದು ಓಡ್ಲಕ್ಕೆ ಚಾಲು ಮಾಡುದು.
ನೋಡ್ದ ಅನ್ನೋದು ಓಡ್ಲಕ್ ಚಾಲು ನೀ.
ಇವ ಎಲ್ಲ ಊರಾಗ ಹೋಗಿ ಹೇಳ್ತದ, ಏಯ್ ನಿಂದ್ರು, ನಾ ಎಲ್ಲ ನೋಡಿದೆ. ನಾವು ಯಾನ್ ನೋಡ್ಯಾನ, ಇವತ್ತಿ ನೋಡ್ಯಾನವ.
ಹೌದು ಹೌದು ಹೌದು. ಹಾಂ, ಇದು ಇವ ಏನ್ ತಿಳ್ದಾನ ಈ ಗಂಟ.
ಇವ ಏನು ತಿಳಿದಾನ, ಈ ಗಂಟು ಸಿಕ್ಕುದೇ ನೋಡ್ಯಾನ, ಎಲ್ಲ ಔಜೂರೆಲ್ಲ ಹೇಳ್ತಾನ.
ಹೌದು ಹೌದು,
ಇದು ಹಿಂದೆ ಲಟ್ಟ ಗಂಟು ತೆಲಿಮ ಹೊತ್ಕೊಂಡು, ಏ ನಿಂದ್ರು, ಯಾರಿಗೆ ಹೇಳ್ಬೇಡ, ನಾ ನಿನಗೆ ಅರ್ಧ ಕೊಡ್ತೀನಿ, ನಾ ಎಲ್ಲ ನೋಡಿದೆ.
ನಿನಗೆ ಅರ್ಧ ಕೊಡ್ತೀನಿ ನೀನು. ಹೌದು, ಚಲೋ ನೋಡಿರಿ.
ನೋಡಲಕ್ಕೋ ನಿಮ್ಮ ಕೊಡ್ತಾ, ನಾ ಎಲ್ಲ ನೋಡಿದೆ.
ಹೌದು ಹೌದು ಹೌದು.
ಇನ್ನು ಫಾಸಿ ಆಯ್ತು ದಗದ ಅವು ಊರೆಲ್ಲ ಗೊತ್ತಾಗ್ತದ ಅಂತೇಳಿ ಮನ್ಯಾಗ ತಂದು ಗಂಟು ಇಳಿಸಿ ನಿಮ್ಮ ಬಂಗಾರದ್ರಾಗ ಕಾಟ ಮಾಡಿ ನಿಮ್ಮ ಒಯ್ದು ಮುಚ್ಚಿಟ್ಕೊಂಡು ಅವನ ಮನೆಗೆ ಹೋದ.
ಹಾಂ ಹಾಂ ಹಾಂ
ಹೋಗ್ಯಂದ, ಏಯ್ ನಿನ್ನ ಕಾಲು ಬೀಳ್ತೀನಿ, ಯಾರಿಗೆ ಹೇಳಬೇಡ, ನಿಮ್ಮತ್ವ ಒಂದು ಚಾರಣೆತ್ವ.
ಹಾಂ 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 ಹಾಂ
ಅವ ಅಂದ, ಹಂಗ್ಯಾಂಗ ಆಗ್ತದ ಕಕ್ಕ ಅಂದಿವ.
ಹಾಂ, ನಾ ಎಲ್ಲ ನೋಡಿದ.
ಎಲ್ಲ ನೋಡಿದ ಅಂದಿವ. ಎಲ್ಲ ನೋಡಿದಂದ್ರೆ ನಿಮಾರಿ ತೋ ಅಂದಿವ.
ಹೌದು ಹೌದು.
ನಿಮ್ಮ ಬಂಗಾರ ಅವನಿಗೆ ಕೊಟ್ಟರು. ಅವಾಗ ಅವನಿಗೆ ಬುದ್ಧಿ ಬತ್ತು.
ಯಾರಿಗೆ ಇವ ದಿನ ನೇಮ್ ಹಿಡ್ದವನಿಗೆ
ನೇಮ್ ಹಿಡ್ದವನಿಗೆ, ಶಿರ್ವಾಳ ಬಾಬಾ ಜಳವಡಿ ಸರ್ ನನಗೆ ಹೇಳಿರು ಒಂದು ನೇಮ್ ಹಿಡಿಯ.
ಹೌದು,
ನೇಮ ನಾ ಹಿಡ್ದ ಬರೇ ಇವತ್ತು ಹಚ್ಕೊಂಡವನು ಮನೆಗೆ ಬಂಗಾರ ಬಂದದ ಮಣಗಟ್ಲೆ.
ಹಚ್ಕೊಂಡವನ ಮುಖ ನೋಡುದ್ರದಿಂದ ಮತ್ತು ನಾನೇ ಹಚ್ಕೋತಿದ್ದಂದ್ರ
ನಾನೇ ಹಚ್ಕೊಂಡು ಅಲ್ಲಿ ಕಾಲು ಬಿದ್ರೆ ನನಗೆ ಈ ಜಗತ್ತೇನೆ ಬಂಗಾರದಾಗ ಇರ್ತಂತ ಹೇಳಿ ಅಂದಿಗೆ ಹೋಲತ್ತತ್ರಿ ಕಾಲು ಬೀಳಕ.
ಇದು ನೋಡ್ರಿ ನಿಯಮ, ಹಿಂಗೆ ನಿಯಮ ಕೆಲಸ ಕೊಡ್ತದ ಮನುಷ್ಯ ಜನ್ಮಕ್ಕ.
ನೇಮ ಕೆಲಸ ಮಾಡ್ತದೆ. ಅವ್ರ ಮ್ಯಾಗ ನೇಮ್ ಇಡ್ರಿ, ಅವ್ರ ಮ್ಯಾಗ ವಿಶ್ವಾಸ ಇಡ್ರಿ, ಅದು ಫಲ ನಿನಗೆ ಕೊಡ್ತದ.
ಸ್ಟೆಪ್ಲರ್ ಕುಡ್ದು.
ಅದಕ್ಕೆ ಇಂದಿನ ದಿವಸ ಅಂತ ನಮಗೆ ಎಟ್ಟು ನಮ್ಮ ಅಪ್ಪ ನಮಗೆ ತಿಳಿಸ್ಯಾನ ಅಟ್ಟ ನಿಮ್ಮ ಮುಂದೆ ನಾವು ಹೇಳ್ತೇವೆ. ಅವರು ಸಹ ಕಲಾವಿದರು ನಾಮದ ನಾಮಂತರು ಮಾಡಿದವ್ರು ಇಟ್ಟು ಹಾಳಾಗ್ಯಾರ, ನಾಮ ಹಿಡಿದವ್ರು ಹಾಳಾಗ್ಯಾರ.
ಹಾ ಹಾ,
ನೇಮದಿಂದರು ಇಂಥ ಹಾಳಾದವ್ರದ್ದು ಹೇಳು, ನಮಗೂ ತಿದ್ಕೊಳಕ್ ಬರ್ತದ.
ತಿದ್ಕೊಳ್ಳಿಲ್ಲ ಅಂದ್ರೆ ನಾ ತಿತ್ತಿಸ್ತಲ್ಲ. ಹ್ಞೂ,
ಅವಾಗ ಈಗ ನಿನ್ನ ನಾಮ ಸ್ಮರಣಿ ರಾವಣದ ಹಾಳಾಯ್ತು, ಭಸ್ಮಾಸುರನ ಹಾಳಾಯ್ತು,
ಇನ್ನ ಮುಂದಿನ ಸಂಧಿ ಒಂದ್ ಎರಡು ಮೂರು ಮಂದಿ ಹೇಳಕತ್ತೀವಿ.
ಇನ್ನ ಭಾಳ ಹೇಳುದದ ಇರ್ಲಿ. ಅದಕ್ಕೆ ಯಾವ ನನ್ನ ತಾಯಿನ ಅದಕ್ಕೊಂತಾದೇವಿ ಏನ್ ಮಾಡ್ಯಾಳ?
ಹಾ ಹಾ ಹಾ, ಏನ್ ಮಾಡ್ಯಾಳ್ರಿ?
ಮತ್ತು ಕನುಬಾಯಿ ತೊಟ್ಟಲದೊಳಗ ಕೂಸಿಗೆ ಹಾಕಿ ನೀರಿಗೆ ಹೋಗ್ತಾಳ ಬೋರಿ ಹಳ್ಳಕ್ಕೆ.
ಹಾ ಹಾ ಹಾ,
13 ದಿವಸದ ಕಂದ ಮಲಕಾರ ಸಿದ್ಧ ತೊಟ್ಟಲ ಜಿಗದ ಆಸಂಗಿ ಮಡ್ಡಿಗೆ ಆಡ್ಲಕ್ ಹೊಂಟಾನ.
ಹೌದು ಹೌದು ಹೌದು.
ಅವಾಗ ಕನ್ನವು ಬಂದು
ನೀರಿಗೆ ಹೋಗ್ಬೇಕಾದ್ರೆ ನಿಯಮ ಹೆಂಗದ?
ಮತ್ತು ಕೊಡ ಖಾಲಿನೇ ಒಯ್ಬೇಕಲ್ಲ, ತುಂಬ್ಕೊಂಡು ಹೋಯ್ತಾರ
ಇಲ್ಲ, ಅದನ್ನು ನಿಯಮ ಅದೇನತ್ತ ಅದನ್ನ,
ಹೆಂಗ್ರಿ? ನೀರಿಗೆ ಹೋಗ್ಬೇಕಾದ್ರೆ ಖಾಲಿ ಕೊಡ ಒಯ್ಬೇಕು, ನೀವು ಇಲ್ಲಿಗೆ ಬರ್ಬೇಕಾದ್ರೆ ಖುಲ್ಲಾನೇ ಬರಬೇಕು.
ಅದು ನಿಯಮ. ಖುಲ್ಲ ಅಂದ್ರೆ ಹೆಂಗ?
ಖುಲ್ಲ ಅಂದ್ರೆ ನಿಮ್ಮಲ್ಲಿ ಕೆಟ್ಟ ಗುಣಗಳೆಲ್ಲ ತೆಗಿಬೇಕು.
ಹಾ ಹಾ, ನಾ ಖುಲ್ಲ ಅಂದ್ರೆ ನಾ ಬೇರೆ ತಿಳ್ಕೊಂಡ.
ಖುಲ್ಲ ನಾನು ಕಿಶದಂದು ಅವು ರೊಕ್ಕ ಪಿಕ್ಕೆಲ್ಲ ಆ ಕಡೆ ಇಟ್ಟು ಬಂದ್ರೆ ನಮಗೆ ಅನ್ಕೊಡವ್ರು ಇಲ್ಲಿ.
ಹಾ, ಅದೇ ತಿನ್ನ
ಖುಲ್ಲ ಅಂದ್ರೆ ಕಾಮ ಕ್ರೋಧ ಲೋಭ ಮೋಹ ಮದ ಮಚ್ಚ ಅನ್ನಂತದ್ದು ಇವು ತೆಗೆದಿರ್ಬೇಕು.
ಅಂತಃಕರಣ ಸುತ್ತಿಟ್ಟು.
ಇಲ್ಲಿ ತುಕಾರಾಮ ಮಹಾರಾಜ್ ಏನ್ ಹೇಳ್ತಾರ ಒಳಗೆ ತುಂಬ್ಕೋಬೇಕು.
ಹೌದು.
ಯಾಕ್ರಿ? ಕಾಮ ಬಳಸಬೇಕು, ಕಾಮ ಬಳಸಬಾರ್ದತ್ತಿಲ್ಲ. ಎಲ್ಲಿ ಬಳಸಬೇಕು? ಕಾಮ ಅಲ್ಲೇ ಬಳಸಬೇಕು.
ಹಾ,
ಕ್ರೋಧ ಬಳಸಬೇಕು, ಕ್ರೋಧ ಬೇಡತ್ತಿಲ್ಲ. ಎಲ್ಲಿ ಬಳಸಬೇಕು ಕ್ರೋಧ? ಅಲ್ಲೇ ಬಳಸಬೇಕು. ಲೋಭ ಎಲ್ಲಿ ಬಳಸಬೇಕು?
ಎಲ್ಲಿ?
ಲೋಭ ಬರಬಾರ್ದತ್ತಿಲ್ಲ, ಲೋಭ ಗಳಿಸ್ಬೇಕು. ಎಲ್ಲಿ ಗಳಿಸ್ಬೇಕು? ಅಲ್ಲೇ ಗಳಿಸ್ಬೇಕು. ಇವಕ್ಕೆಲ್ಲ ನೇಮ. ಕಾಮ ಧರ್ಮಪತ್ನಿ ಮ್ಯಾಗ ಬೆಳೆಸು, ಕಾಮ ಪರಸ್ತ್ರೀಯರ ಮ್ಯಾಗ ಬೆಳೆಸಬೇಡ.
ಹಾ,
ಕ್ವಾಡ್ಗ ನೇಮದ ನೇಮದ ಇಷ್ಟೇ ನಿಮ್ಗೆ ಸಂಸ್ಕೃತ ಹೇಳು.
ಇದು ನಿಯಮ ಅದ. ನನಗೆ ಯಾಕೆ ಕ್ವಾಡ್ಗತ್ತೀರಿ ಖರೆ? ಕ್ವಾಡಗ್ರ ನನಗೆ ಯಾಕತ್ತೀರಿ?
ನೀವು ಮಂಗ್ಯಾನಂಗೆ ಇರ್ತೀರಿ.
ಮಂಗ್ಯ ಏನ್ ಮಾಡ್ಯಾವ ಗೊತ್ತರಿ ಅದಿಲ್ಲ ನಿಮಗ? ಮಂಗ್ಯ ಕೆಲಸ ಎಂತಾವ್ ಮಾಡ್ಯಾವ?
ಯಾನ್ ಮಾಡ್ಯಾವ?
ಹಾಂ ರೀ, ಮಂಗ್ಯ ಏನ್ರಿ ಮಹಾರಾಜ್ರ?
ಯಾನ್ ಮಾಡ್ಯಾವ? ಹಾ,
ಇಡೀ ಮಂಗ್ಯ ಹೆಂಗಾದ ಕೆಲಸ ನೋಡ್ರಿ ಇಲ್ಲ, ಬಲ ಬಲ ಅವ್ರು ಬೆಣ್ಣೆ ಹಂಪರ್ ತೆಗ್ದಾವು.
ಏ ಮತ್ತವ್ರಿಲ್ಲ ಹೇಳಾನ್ ಹೇಳ್ತಾ ಒಬ್ಬ ಗ್ವಾಲ್ರವ ಮಂಗೆ ಆಡಿಸ್ತಿದತ್ರಿ.
ಹಾಂ,
ಆಡ್ಸಣ ಚಲೋ ಆಟ ಮಾಡ್ಯಾರ ಅಂದೊಂದು 2000 ಬಕ್ಷಸ್ ಆಗ್ಯಾವ ಅವನಿಗೆ.
ಮಂಗ್ಯ ಆಡ್ಸುದು ನೋಡಿ.
ಮಂಗೆ ಆಡ್ಸವನಿ 2000 ಬಕ್ಷಸ್ ಆಗೋಣ.
ಹಾಂ
ಇಬ್ರು ಗಂಡ ಹೆಂಡತಿ ಅನ್ನಂದವು ಗ್ವಾಲ್ರು.
ಹಾಂ,
ಏ ಇಂದು ಭಾಳ ರೊಕ್ಕ ಗಳಿಸಿದೆವು, ಇಂದು ಬೆಣ್ಣೆ ತಂದು ಹೋಳ್ಗ್ಯಾಗ ಬೆಣ್ಣೆಯಾಗ ಹೋಳ್ಗೆ ತುಪ್ಪನಾಗ ತಿನ್ನೋದಂದ.
ಹಾ ಹಾ
ಯಾಕಾಗಲ್ಲ ಅಂತ ಹೇಳಿ ಆ ಗುಡಾರ ಹೊಡ್ಕೊಂಡು ಊರು ಹೊರಗಿರ್ತಾವ. ಒಂದು ಆಡ ಒಂದು ಏನಾರ ಕತ್ತಿ ಅವರೆಲ್ಲ ಆಡು ಅವು ಇರ್ತಾವ.
ಅಟ್ಟೆ ಕೋಳಿ ಆಡ ಇರ್ತಾವ ಹೇಳ್ರಿ ಸಣ್ಣ.
ಅವೆಲ್ಲ ಕಟ್ಟಿ ಕೇಸಿಂದ ಗಂಡಗ ಕಳ್ಸದ್ರತ್ತ. ಬೆಣ್ಣೆ 1 ಕಿಲೋ ತಂದು ಆ ಢೇರ್ಯಾದಾಗ ಇಟ್ರು, ಆಡ ಒಂದು ಕಟ್ಟಿದ್ರು, ನೀರು ತಂದು ಕೇಸಿಂದ ಇನ್ನು ಹೋಳಿಗೆ ಮಾಡಿ ತುಪ್ಪನಾಗುಂಡು ನಿಂದು ಭಾಳ ರೊಕ್ಕ ಸಿಕ್ಕಾವ ಅಂತೇಳಿ ಬೆಣ್ಣೆಯಲ್ಲಿ ಇಡೋಣ.
ಈ ಕಡೆ ಬ್ಯಾಳೆ ಹಾಕಿ ಹೋಳಿಗೆ ಮಾಡ್ಯಾರ.
ಆ ಮಂಗ್ಯಾಗ ಅಲ್ಲೇ ಕಟ್ಟಿ ಹೋಗ್ಯಾರ ಇವ್ರು.
ಆಡು ಮಂಗ್ಯಾಗ.
ಆ ಮಂಗ್ಯಾಗ ಆಡಿಸಿ ತಂದು ಕಟ್ಟ್ಯಾರ. ಅದು ಏನ್ ಮಾಡ್ಯಾರ ಮಂಗ್ಯ, ಇವ್ರು ನೀರು ತರಕ್ಕೆ ಹೋಗೋಣ, ಬೆಣ್ಣೆ ಎಲ್ಲ ತಾನೇ ತಿಂದದ.
ಹಾಂ ಹಾಂ ಹಾಂ, ಪೂರ 1 ಕಿಲೋವ.
ಆ ಬೆಣ್ಣೆ ಎಲ್ಲ ತಿಂದು ಏನ್ ಮಾಡ್ಯದ, ಆ ಆಡಿತ್ತಲ್ರಿ, ಆಡಿನ ಬಾಯಿಗೆ ಜರ ಒರೆಸಿ
ಹಾಂ, ಮಗ್ಗಲ್ಕ ಹೆಂಗ ಹೆಂಗ ಏ ಚಲೋ ಕುಂಡಿರ್ತದ್ರಿ ಮಂಗ್ಯ.
ಬೆಣ್ಣೆ ಎಲ್ಲ ತಿಂದದ.
ಹಾಂ, ಆಡಿನ ಬಾಯಿಗೆ ವರ್ಷ.
ತಿಂದು ಆಡಿನ ಬಾಯಿಗೆ ಜರ ಒರೆಸಿ
ಗಪ್ಪಗಾರ.
ಹೌದು ಹೌದು ಹೌದು.
ಇವು ನೀರು ತುಂಬ್ಕೊಂಡು ಬಂದು ಅತ್ತ ಬೆಣ್ಣೆ ನೋಡ್ತಾ ಬೆಣ್ಣಿನೇ ಇಲ್ಲ.
ಹಾಂ ಹಾಂ ಹಾಂ,
ನೋಡಾಟಿಗೆ ಆಡಿನ ಬಾಯಿಗೆ ಹತ್ತದ.
ಮತ್ತೆ ತಿಂದದ ಆಡ,
ಎದಕ್ರಿ ಆಡಿಗೆ
ಮತ್ತೆ ಬೆಣ್ಣೆ ಹತ್ತದಲ್ಲ ಬಾಯಿಗೆ.
ಆಡ್ ತಿಂದದ್ರಿ. ಇವು ಹಿಂಗೆ ನೋಡ್ರಿ ಮಂಗ್ಯಾನ್ ನೋಡ್ರಿ, ಯಾನಾರು ಮಾಡುದು ತುಕಾರಾಮ್ ಮಹಾರಾಜ್ರಿಗೆ ಹೊಳ್ಳೆ ಹಚ್ಚು. ಇವ್ರು ಏನ್ ಬೇಕಾದ್ ಮಾಡ್ಲಿ, ಅವು ಯಾರಿಗೆ ಬಾರದು? ತುಕಾರಾಮ್ ಮಹಾರಾಜರು ಅವನ ಮ್ಯಾಳ್ದಾಗ ಒಂದು ಇತ್ತು, ಯಾಕಂದ್ರೆ ಮಾತಾಡ್ತು ತುಕಾರಾಮ್ ಮಹಾರಾಜ್ಗೆ ಅದು.
ಮಹಾರಾಜ್ರ ಹಂಗ್ಯಾನ್ ಮಂಗ್ಯ ಮಂಗ್ಯ ಅಂತೇಳಿ ಭಾಳ ಮಂಗ್ಯ ಕೇಳಿ ಮಾಡಬೇಡ್ರಿ. ಇನ್ನ ಮುಂದಿನ ಸಂದಿಗೆ ಹೇಳ್ತೀನಿ ನಿಮ್ಗೆ ಮಂಗ್ಯ ಕೆಲಸ ಏನೇನು ಮಾಡ್ಯಾವ ಅನ್ನೋದು.
ಯಾಕದು ಹೇಳಕತ್ತಿ ಇರ್ಲಿ.
ಹಾಂ,
ಅದಕ್ಕೆ ನನ್ನ ತಾಯಿನಾದ ಕನಬಾಯಿ ಯಾವ ರೀತಿಯಿಂದ ನನ್ನ ಮಗನಿಗೆ ನನಗೆ ಬಾ ಅಂತ ಹೇಳಿ ಒದರ್ತಾಳ, ಓಣಿ ಓಣಿ ಹುಡುಕ್ತಾಳ ಅನ್ನೋದೊಂದು ನಾಲ್ಕು ನುಡಿ ಹೇಳಿ ನಮ್ಮ ಕಲಾವಿದರಿಗೆ ಪಾಳಿ ಹೋಗ್ತದೆ.
ಹೌದು.
ತಾವೆಲ್ಲರೂ ಭಕ್ತಿಯಿಂದ ಕೇಳ್ಬೇಕಂತ ಹೇಳಿ ಇನ್ನಂತೆ.
ಆಗ್ಲಿ ಆಗ್ಲಿ.
ಹಲೋ. ಮದಗೊಂಡ ಬಾರೋ.